Good morning, dear teachers. STSನಲ್ಲಿ text ಬುಕ್ಸ್ಗಳನ್ನು indent entry ಮಾಡಿದ ತಕ್ಷಣ ಸಬ್ಮಿಟ್ ಮಾಡ್ತೀವಿ. ಅದಾದ ನಂತರ ನಾವು ಫೈನಲ್ ಸಬ್ಮಿಟ್ ಮಾಡ್ತೀವಿ. ಸೊ ಫೈನಲ್ ಸಬ್ಮಿಟ್ ಯಾವ ರೀತಿಯಾಗಿ ಮಾಡಬೇಕು ಮತ್ತು ಕೊನೆಗೆ ನಾವು ಏನು ಮಾಡಬೇಕಾಗುತ್ತೆ? ಡಾಟಾ ಫ್ರೀಸ್ ಮಾಡಬೇಕಾಗುತ್ತೆ. ಸೊ ಡಾಟಾ ಫ್ರೀಸ್ ಮಾಡಬೇಕಾದ್ರೆ ಯಾವ ರೀತಿ ಒಂದು ಪ್ರೊಸೆಸನ್ನು ಫಾಲೋ ಮಾಡಬೇಕು, ಸೊ ಇದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಾನು ಈಗಾಗಲೇ ಫಸ್ಟ್ ವೀಡಿಯೋ ಮಾಡಿದ್ದೇನೆ. ಅದರಲ್ಲಿ ಪ್ರತಿ ಕ್ಲಾಸಿನ ಒಂದು TEXT BOOK INDENT ENTRY ಮಾಡಿದ ತಕ್ಷಣ ಯಾವ ರೀತಿ ಸಬ್ಮಿಟ್ ಮಾಡಬೇಕು ಎನ್ನುವುದರ ಬಗ್ಗೆ ಹೇಳಿದ್ದೇನೆ. ಈಗ ಕೊನೆಯದಾಗಿ ಏನು ಮಾಡಬೇಕಾಗುತ್ತೆ? ನಾವು ಎಲ್ಲ ತರಗತಿಗಳ ಒಂದು indent entry, text book indent entry save ಮಾಡಿದ ತಕ್ಷಣ ಫೈನಲ್ ಸಬ್ಮಿಟ್ ಮಾಡಬೇಕಾಗುತ್ತೆ ಮತ್ತು ಡಾಟಾ ಫ್ರೀಜ್ ಮಾಡಬೇಕಾಗುತ್ತೆ. ಅದು ಯಾವ ರೀತಿಯಾಗಿ ಮಾಡಬೇಕು, ಅದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಅದಕ್ಕಾಗಿ ಫಸ್ಟಿಗೆ ನಾವು STS login Karnataka ಇದರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಆಮೇಲೆ ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಆಮೇಲೆ ನಾವು ಲಾಗಿನ್ ಆಗಬೇಕು. ಸೊ ಲಾಗಿನ್ ಆಗಿದ ತಕ್ಷಣ ಈ ರೀತಿ ಒಂದು ಸ್ಕ್ರೀನ್ ಬರ್ತಾ ಇದೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ TEXT BOOK management. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ TEXT BOOK INDENT ENTRY ಅನ್ನುವಂಥ ಆಪ್ಷನ್ ಬರ್ತಾ ಇದೆ. ಅದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡ್ತೀವಿ. ಮಾಡಿದ ತಕ್ಷಣ ಅಕಾಡೆಮಿಕ್ ಇಯರ್ ಕೇಳ್ತಾ ಇದ್ದಾರೆ. ಬೈ ಡಿಫಾಲ್ಟ್ 2025-26 ಬರ್ತಾ ಇದೆ. ಇದ್ರ ಮೇಲೆ ನಾವು ಸರ್ಚ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀವಿ. ಮಾಡಿದ ತಕ್ಷಣ ನೋಡಿ, ಇಲ್ಲಿ ನಾವು ಕ್ಲಾಸನ್ನು ಸೆಲೆಕ್ಟ್ ಮಾಡಬೇಕು. ಈಗಾಗಲೇ ಎಲ್ಲ ಕ್ಲಾಸ್ಗಳನ್ನು ನಾವು ಒಂದು ಇಂಡೆಂಟ್ ಎಂಟ್ರಿ ಸೇವ್ ಮಾಡಿದ್ದೇವೆ. ಫಾರ್ ಎಕ್ಸಾಂಪಲ್, ಫಸ್ಟ್ ಸ್ಟ್ಯಾಂಡರ್ಡನ್ನು ಇಲ್ಲಿ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಮೀಡಿಯಮ್ ಮರಾಠಿ. ಸರ್ಚ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಒಂದನೇ ತರಗತಿಯ ಎಲ್ಲ ಮಕ್ಕಳ ಒಂದು ಬುಕ್ಸ್ ರಿಕ್ವೈರ್ಮೆಂಟನ್ನು ಈಗಾಗಲೇ ನಾನು ಫಿಲಪ್ ಮಾಡಿದ್ದೀನಿ. ಇದೇ ರೀತಿಯಾಗಿ ಎಲ್ಲ ತರಗತಿಗಳ ಒಂದು ಮಾಹಿತಿಯನ್ನು ಕೂಡ ಫಿಲಪ್ ಮಾಡಿದ್ದೀನಿ. ಕೊನೆಯದಾಗಿ ಇಲ್ಲಿ ಏನು ಬರುತ್ತೆ ಅಂದರೆ indent report and final submit. ಏನಾದರೂ ಅಪ್ಡೇಟ್ ಮಾಡಬೇಕಾಗಿದ್ದರೆ ಅಪ್ಡೇಟ್ ಮಾಡಬಹುದು. ಸೊ ಎಲ್ಲ ತರಗತಿಗಳ TEXT BOOK INDENT ENTRY ಮಾಡಿದ್ದೇನೆ. ಸೊ ಹೀಗಾಗಿ ನಾವು ಕೊನೆಯದಾಗಿ ಎಲ್ಲ ತರಗತಿಗಳ ಮಾಹಿತಿಯನ್ನು ಅಪ್ಲೋಡ್ ಮಾಡಿದ ತಕ್ಷಣ indent report and final submit ಎನ್ನುವಂಥ ಆಪ್ಷನ್ ಮೇಲೆ ಇಲ್ಲಿ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ, ಕ್ಲಿಕ್ ಮಾಡ್ತಾ ಇದ್ದೇನೆ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಅಂದರೆ ಪ್ರತಿಯೊಂದು ತರಗತಿಗೆ ಎಷ್ಟೆಲ್ಲ ಪುಸ್ತಕಗಳು ಬೇಕು, ಆ ಎಲ್ಲ ಪುಸ್ತಕಗಳ ರಿಕ್ವೈರ್ಮೆಂಟ್ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ನಾವು ಎಲ್ಲ ಮಾಹಿತಿಯನ್ನು ಇಲ್ಲಿ ಈಗಾಗಲೇ ಫಿಲಪ್ ಮಾಡಿದ್ದೀವಿ. ಇಲ್ಲಿ ತಾವು ನೋಡ್ತಾ ಇದ್ದೀರಾ. ಸೊ ಇಷ್ಟಾದ ಮೇಲೆ ಕೊನೆಯದಾಗಿ ನೋಡಿ, ಹೆಡ್ಡಿಂಗ್ ಏನಾಗಿದೆಯಪ್ಪ ಅಂದ್ರೆ Free Sale RT text book indent entry report. So ಈ ರೀತಿ ಒಂದು Report ಬರುತ್ತೆ. ಸೊ ಕೊನೆಯದಾಗಿ ನಾವು ಏನು ಮಾಡಬೇಕಾಗುತ್ತೆ ಅಂದರೆ ನಾವು ಡಾಟಾವನ್ನು ಫ್ರೀಜ್ ಮಾಡಬೇಕಾಗುತ್ತೆ. ಫ್ರೀಸ್ ಡಾಟಾ ಮಾಡಿದ ತಕ್ಷಣ ಕೊನೆಗೆ ನಾವು ರಿಪೋರ್ಟನ್ನು ತೆಗೆದುಕೊಳ್ಳಬಹುದು. ಅದಕ್ಕಾಗಿ ಎಲ್ಲವೂ ಕರೆಕ್ಟಾಗಿ ಇದ್ದಿದ್ದೇ ಆದರೆ ನಾವು ಕೊನೆಯದಾಗಿ ಏನು ಮಾಡಬೇಕು? ಡಾಟಾವನ್ನು ಫ್ರೀಸ್ ಮಾಡಬೇಕು. ಅದಕ್ಕಾಗಿ ಫ್ರೀಸ್ ಡಾಟಾ ಎನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಫ್ರೀಸ್ ಡಾಟಾ ಇಲ್ಲಿ ನೋಡಿ, ಈ ರೀತಿ ಬರ್ತಾ ಇದೆ. Please mention the text book indent quantity for class 9. ಅಂದರೆ ಏನೋ ಒಂದು ತಪ್ಪಾಗಿದೆ ಇಲ್ಲಿ, ಕ್ಲಾಸ್ 9 ಇಂಡೆಂಟ್ ಎಂಟ್ರಿ ಮಾಡಿರೋದಿಲ್ಲ. ಅಂದರೆ ನಾವು ಪ್ರೈಮರಿ ಶಾಲೆ ಆಗಿರೋದ್ರಿಂದ ನೈನ್ತ್ ಕ್ಲಾಸ್ ಸಂಬಂಧ ಪಡೋದಿಲ್ಲ. ಅದಕ್ಕಾಗಿ ಅಲ್ಲಿ ನಾವು ಜೀರೋ ಎಂಟ್ರಿ ಮಾಡಬೇಕಾಗುತ್ತೆ. ಓಕೆ, So "Are you sure want to freeze?" So ನಮ್ಮ ಪ್ರಾಥಮಿಕ ಶಾಲೆ ಅಂದರೆ ಒಂಬತ್ತನೇ ತರಗತಿ ಬರೋದಿಲ್ಲ, ಹೀಗಾಗಿ ಅದನ್ನು ನಾನು ಕ್ಯಾನ್ಸಲ್ ಮಾಡಿದ್ದೇನೆ. ಕೊನೆಗೆ "Are you sure you want to freeze?" Freeze ಮಾಡೋಕ್ಕೆ ರೆಡಿ ಇದ್ದೀರಾ? ಓಕೆ ಓಕೆ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಬರುತ್ತೆ ನೋಡಿ, ಡಾಟಾ ಸಕ್ಸಸ್ಫುಲ್ಲಿ ಫ್ರೀಸ್ಡ್. ಸೊ ಈ ರೀತಿಯಾಗಿ ನಾವು TEXT BOOK INDENT ENTRY ಮಾಡಿರೋದನ್ನು ಸಕ್ಸಸ್ಫುಲ್ಲಾಗಿ ಫ್ರೀಸ್ ಮಾಡಿದ್ದೇವೆ. ಫ್ರೀಸ್ ಮಾಡಿದ ತಕ್ಷಣ ಈಗ ನೆಕ್ಸ್ಟ್ ಹಂತ ಯಾವುದು ಕೊನೆಯದಾಗಿ ಅಂತಂದರೆ, ನಾವು ರಿಪೋರ್ಟನ್ನು ಪಡ್ಕೊಳ್ಬೇಕು. ಅಂದರೆ TEXT BOOK INDENT ENTRY ಒಂದು ರಿಪೋರ್ಟನ್ನು ಇಲ್ಲಿ ನಾವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಅದು ಯಾವ ರೀತಿಯಾಗಿ ಅಂದರೆ, ಇಲ್ಲಿ ನೋಡ್ತಾ ಇದ್ದೀವಿ, Report ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಮಾಡಿದ ತಕ್ಷಣ ಈ ರೀತಿ ಬರ್ತಾ ಇದೆ. "There was a problem printing the page, please try." Okay, ಏನೋ ಸಮಸ್ಯೆ ಇದೆ. Okay, anyhow we can get the report in this way. So ಈ ರಿಪೋರ್ಟನ್ನು ಪಡ್ಕೊಂಡ ನಂತರ ಈ ಒಂದು ಪ್ರಿಂಟ್ ಕಾಪಿನ ನಮ್ಮ ಶಾಲೆಯಲ್ಲಿ ಇಡಬೇಕಾಗುತ್ತೆ. ಸೊ this is how ನಾವು TEXT BOOK INDENT ENTRY ಪ್ರತಿಯೊಂದು ಕ್ಲಾಸಿಗೆ ಸಬ್ಮಿಟ್ ಮಾಡಿದ ಮೇಲೆ ಕೊನೆಯ ಒಂದು ಸ್ಟೆಪ್ ಫೈನಲ್ ಸಬ್ಮಿಟ್ ಮಾಡ್ತೀವಿ. ಫೈನಲ್ ಸಬ್ಮಿಟ್ ಮಾಡಿದ ತಕ್ಷಣ ಡಾಟಾ ಫ್ರೀಸನ್ನು ಮಾಡ್ತೇವೆ. So these are the remaining steps after TEXT BOOK INDENT ENTRY. I hope you understand this one. Thank you one and all.